ಹಲೋ ಗೈಸ್, ಇವತ್ತು ನಾನು ವಿಡಿಯೋ ಮಾಡಬೇಕಾದ್ರೆ ನೋಡಿದ್ದು ದೊಡ್ಡ ಗ್ಯಾಂಗ್ ಫೈಟು. ಆ ಗ್ಯಾಂಗ್ ಫೈಟಲ್ಲಿ ಯಾರ್ಯಾರಿಗೆ ಏನೇನಾಗುತ್ತೆ ಅಂತ ತೋರಿಸ್ತೀನಿ, ನೋಡ್ತಾ ಇರಿ ಎಂಡ್ವರೆಗೂ. ಸೊ ಬೆಳಗ್ಗೆ ತಕ್ಷಣ ನಾನು ಮಾಡಿದ್ದು ಬ್ರಷ್ ಅಲ್ಲ, ಬಾತ್ರೂಮ್. ಅದನ್ನು ತೋರ್ಸೋಕ್ಕಾಗಲ್ಲ, ಸೊ ಅದಕ್ಕೆ ಬ್ರಷ್ ಮಾಡ್ತಾರೆ ತೋರಿಸ್ತಾ ಇದ್ದೀನಿ.
ಬರೀ ಇಂಥದೆಯಾ?
ಬ್ರಷ್ ಮಾಡಿ ಎರಡು ಬಿಸಿ ಬಿಸಿ ಚಪಾತಿ ಹಾಗೂ ಬೆಂಡೆಕಾಯಿ ಪಲ್ಯ ತಿಂದು ಕೆಲಸ ಮುಗಿಸಿ ನಾನು ಹೋಗಿದ್ದು ನನ್ನ ಫ್ರೆಂಡ್ ಹತ್ರ. ಇವನ ಹೆಸರು ನವಾಜ್ ಅಂತ. ದೆಂಗು ಅಂದರೆ ಲಾಲ್ಬಾಗ್ ನಂದು ಅಂತ ಹೇಳ್ತಾನೆ. ಇವನಿಗೆ 22 ವರ್ಷ, ಆದರೆ ಇನ್ನೂ ಗಡ್ಡ ಮೀಸೆ ಇಲ್ಲ. ನಾವು ಮಾಡೋದು ಒಂದೇ ಒಂದು ತಪ್ಪು ಅಂತ ಏನಂತ ಹೇಳಿದ್ರೆ,
ನಿನ್ನ ಅವಾಗ ಅವಾಗ ಗಂಡಸು ಅಂತ ಅನ್ಕೋತೀವಲ್ಲ ನಾವು, ಅದು ನಾವು ಮಾಡೋ ಮಿಸ್ಟೇಕ್.
ನಿಮ್ದಪ್ಪಯ್ಯ ಅಂತೀನಿ, ದಯವಿಟ್ಟು ಇದನ್ನೆಲ್ಲ ಇಲ್ಲಿಗೆ ಬಿಟ್ಬಿಡಿ ಪ್ಲೀಸ್.
ಇವನ ಹತ್ರ ಮಾತು ಮುಗಿಸಿ ನಾನು ಹೋಗಿದ್ದು ಮತ್ತೆ ನೆಕ್ಸ್ಟ್ ಇನ್ನೊಬ್ಬ ಫ್ರೆಂಡ್ ಹತ್ರ. ಅವನ ಹೆಸರು ಏನಪ್ಪ ಅಂದರೆ, ಇವನ ಹೆಸರು ಬಂದು ನದೀಮಾ ಅಂತ. ಹುಡುಗಿರ ಹಾರ್ಟ್ ಕದೀಮಾ. ಸ್ವಲ್ಪ ಹೊತ್ತು ಬಿಡ್ತಿದ್ದಂಗೆ ನಮ್ಮ ಇನ್ನೊಬ್ಬ ಫ್ರೆಂಡ್ ಬಂದಿದ್ದು ಗಣಿಯವರು. ಇವರು ಮಣಿ ಮಾಡೋದ್ರಲ್ಲಿ ಫೇಮಸ್. ಇವರು ಡೈಲಾಗ್ ಇನ್ನೂ ಹೇಳ್ತಾರೆ ಕೇಳಿ.
ಅಣ್ಣ ಬಂದ, ಅಣ್ಣ ಬಂದ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ ಅಂದ್ರೆ.
ಸೊ ಇವಾಗ ಇಬ್ಬರ ಜೊತೆ ಮಾತುಕತೆ ಮುಗೀತು. ಸೊ ಇವಾಗ ನಾನು ಹೋಗಿದ್ದು ನವಾಜನ ಬಿಟ್ಟು ಬರೋಕ್ಕೆ ಅವ್ರ ಫ್ಯಾಕ್ಟ್ರಿ ಹತ್ರ. ಸೊ ನಾನು ಅಲ್ಲಿಂದ ರಿಟರ್ನ್ ಬರಬೇಕಾದ್ರೆ ಶುರುವಾಗಿದ್ದು ಗ್ಯಾಂಗ್ ಫೈಟ್. ಗೈಸ್, ನನಗಂತೂ ಈ ಫೈಟ್ ನೋಡಿ ಬಾಡಿ ಎಲ್ಲ ಶೇಕ್ ಆಗ್ಬಿಡ್ತು. ಸೊ ನಿಮಗೆ ನೋಡೋಕ್ಕೆ ಧೈರ್ಯ ಇದ್ದರೆ ಮಾತ್ರ ನೋಡಿ ಹೇಳ್ತಾ ಇದ್ದೀನಿ, ತೋರಿಸ್ತೀನಿ ನೋಡಿ ಯಾವ ಥರ ಗಲಾಟೆ ಆಗ್ತಾ ಇದೆ ಅಂತ. ನೋಡಿ ಗೈಸ್, ಇಲ್ಲಿ ಹೆಂಗೆ 10-11 ಜನ ಗುಂಪಲ್ಲಿ ಹೊಡೆದಾಡ್ತಾ ಇದ್ದಾರೆ ಅಂತ. ಗೈಸ್, ಇಲ್ಲಿವರೆಗೂ ಈ ಥರ ಫೈಟ್ ನೋಡಿರಲ್ಲ ಅನ್ಸುತ್ತೆ, ಅಷ್ಟು ಡೇಂಜರಸ್ ಫೈಟ್ ಇದೆ ನೋಡಿ. ಈ ಥರ ವಿಡಿಯೋಗಳನ್ನ ಇನ್ನೂ ತೋರಿಸ್ತಾ ಇರ್ತೀನಿ, ಗ್ಯಾಂಗ್ ಫೈಟ್ಗಳನ್ನ. ಅದಕ್ಕೋಸ್ಕರ ನಮ್ಮ ಪೇಜ್ನ ಫಾಲೋ ಮಾಡ್ಕೊಳ್ಳಿ, Nepali Kannadiga ನ.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ, ಥೋ ನಿಮ್ಮ ಈ ತರದೆಲ್ಲ ಇದಾರೆ.